ಲೂಟಿ ಮಾಡ್ತಾನೆ, ಸೊಸೈಟಿಯಲ್ಲಿ ಲೂಟಿ ಮಾಡ್ತಾನೆ. ಇಲ್ಲೊಂದು ಸ್ವಲ್ಪ ಸಿಂಪಲ್ ಹೇಳ್ತಾನೆ ನಾನು. ಒಬ್ಬ ಬಡು ಬ್ರಾಹ್ಮಣ ಇದ್ದ. ಯಾರು? ಬಡು ಬ್ರಾಹ್ಮಣ. ಮತ್ತ ಬ್ರಾಹ್ಮಣರಿಗೆ ಪದ್ಧತಿ ಏನಿದೆ ಗೊತ್ತಾ ನಿಮ್ಗೆ? ಗೊತ್ತಿರ್ಬೇಕಲ್ಲ ಬ್ರಾಹ್ಮಣರ ಪದ್ಧತಿ. ಬೆಳಗ್ಗೆ ಎದ್ದು ಪೂಜೆ ಮಾಡ್ತಾರ ಅವ್ರು. ನಿಮಜ್ಜೆ ಮಾಡ್ಬೇಕಾದ್ರೆ ಅವ್ರಿಗೆ ಏನು ಬೇಕಾಗಿರ್ತೈತಿ?
ನೀರು
ಹಾಂ, ತುಪ್ಪ ಇಲ್ಲದ ನಿವಾದ್ಯ ಮಾಡೋದು, ತುಪ್ಪ ಇಲ್ಲದ ಊಟ ಮಾಡಂಗಿಲ್ಲ ಅವರು. ಸ್ವಲ್ಪರ ಏಟ ಒಂದು ಕಡ್ಲಿ ಕಾಟ ಆಗಲಿ ಅದು, ಅದನ್ನು ಮುಟ್ಟಿಸಿ ನಿವಾದ್ಯ ದೇವ್ರಿಗೆ ಮಾಡಿ ಅದೇ ಪ್ರಸಾದ ಮಾಡೋ ಪದ್ಧತಿ ಅವ್ರದ್ದು. ಯಾರ್ದು? ಬ್ರಾಹ್ಮಣ. ಆದ್ರೆ ರೊಕ್ಕ ಕೊಟ್ಟು ತಗೊಂಬಂದು ತಿನ್ನುವಷ್ಟೇ ಯಾರಲ್ಲಿ ಅವನಲ್ಲಿಲ್ಲ. ಮತ್ತೆ ಏನು ಮಾಡ್ಬೇಕಾಗಿತ್ತಿಲ್ಲ? ರೊಕ್ಕದ ದುಡಿಗೆ ಹೋಗ್ಬೇಕಲ್ಲ, ಇದ್ರ ಯಾರ ಮನೆ ಡ್ಯೂಟಿಯಾರ ಮಾಡ್ಬೇಕಲ್ಲ, ಮತ್ತು ಕೂಲಿ ಕೆಲ್ಸಕ್ಕೆ ಹೋಗ್ಬೇಕಲ್ಲ. ಕೂಲಿ ಕೆಲಸ ಮಾಡುವಂಥ ಬ್ರಾಹ್ಮಣ ಏನು ಹೇಳ್ತಾನ, ಆ ಊರಾಗ ಒಬ್ಬ ದೊಡ್ಡ ಶ್ರೀಮಂತರು ಶೆಟ್ರು ಇದ್ರು. ಯಾರು? ಶೆಟ್ರು. ಅವ್ರೇನು ಮಾಡ್ತಿನ? ಬೆಣ್ಣೆ ಮಾರ್ತಿದ್ರು ಮರದ್ರ. ಏನು ಮಾಡ್ತಿದ್ರಿ? ಬೆಣ್ಣೆ ಮಾರ್ತಿದ್ರು. ಬ್ರಾಹ್ಮಣ ವಿಚಾರ ಮಾಡಿದ, ಸಾವುಕಾರ ಹೆಂಗಾರು ಬೆಣ್ಣೆ ಮಾರ್ತಾರ, ಹಿಂಗೆ ಒಂದು ಹುಲ್ಲು ಕಡ್ಡಿ ಇಷ್ಟ ತಗೊಂಡು ಹೋದ ಎಟ್ಟ ವಿಚಾರ ಮಾಡ್ರಿ ನೀವು. ಇದೇ ಈಗ ಬಂತ ತಯಾ ಪರಮ ಕಲ್ಯಾಣ. ಕಲ್ಯಾಣ ಆಗ್ಬೇಕಾರೆ ಹೆಂಗೈತಿ, ಪಾಪಕ್ಕೆ ಹೋಗ್ಬೇಕಾರೆ ಹೆಂಗಿದೆ ಈಗ ಭಾವಾರ್ಥ. ಇಷ್ಟ ತಗೋದು, ಅವ್ನು ಮಾತಾಡ್ಸ್ಕೊಂತ ಕುಂದ್ರದು. ಅವ ಬೆಣ್ಣೆ ತುಕಾರ ಮಾಡ್ತತ, ಅತ್ತ ಹೊಳ್ಳಿ ಮಾತಾಡ್ತತ, ಇತ್ತ ಮಾತಾಡ್ತತಲ್ಲ, ಚಂಚನ ಹಿಂಗೆ ಕುಂತಿರ್ತಾನ ಅವ್ನು ಗಪ್ಪನ ಇಲ್ಲ. ಹಿಂಗೆ ಎತ್ತಾರ ಹೊಳ್ಳಾಡ್ದಾಗ ಸಕ್ಕರೆ ಇದು ಇದೈತಿದ ಇದು ಹಿಂಗೆ ಮಾಡಿ ತಗೋದು. ಹಿಂಗೆ ತಗೋದು ನಮಗೆ ಗೊತ್ತಾಕತನ ಒಂದು ಹುಲ್ಲು ಕಡ್ಡ್ಯಾಗ ಕಡ್ಡಿ ಹಿಡ್ದಾಗ ಬೀಳ್ತಾನ ಹೋಗುದು. ಅದಕ್ಕೆ ನೈವೇದ್ಯ ಮುಟ್ಸೋದು, ದಿನಾಲೆ ಪೂಜೆ ಮಾಡೋದು, ಪ್ರಸಾದ ಮಾಡೋದು. ಎಷ್ಟು ವರ್ಷ ಮಾಡಿದವ? ಎಷ್ಟು ವರ್ಷ? ಒಂದು ಐದಾರು ವರ್ಷ ಇದನ್ನೇ ಮಾಡಿದವ. ಇಪ್ಪತ್ತ್ ಮೂವತ್ತ್ನಾಲ್ಕು ಆಕಳ ಎಮ್ಮೆ ಮನ್ಯಾಗ ದಿವಸ ಬೆಣ್ಣೆ ಮಾರವ ನಾವು. ಆತು. ಯಾವಾಗ ಈ ಬ್ರಾಹ್ಮಣ ಎಷ್ಟು ತಿಂದಿದ್ದ ಬೆಣ್ಣೆವ? ಎಷ್ಟಕ್ಕೆ? ಆ ಬೆಣ್ಣೆ ಏನಿತ್ತು ತಿಂದ. ವಯಸ್ಸಾತು, ಬ್ರಾಹ್ಮಣಗೆ ವಯಸ್ಸಾತು, ಶೆಟ್ರಿಗೆ ವಯಸ್ಸಾತು. ಬ್ರಾಹ್ಮಣ ಏನಾತು? ಶರೀರದಿಂದ ನಿಧಾನ ಹೊಂದಿದ. ನಿಧಾನ ಅಂದ್ರ ಬ್ರಾಹ್ಮಣ ಸತ್ತ. ಬ್ರಾಹ್ಮಣ ಸತ್ತ ಎಲ್ಲಿ ಹುಟ್ಟಿದ? ಶೆಟ್ರ ಮನ್ಯಾಗ ಏನು ಬೆಣ್ಣೆ ತಿಂದಿಲ್ಲ, ಅವ್ರ ಮನ್ಯಾಗ ಆಕಳ ಹುಟ್ಟಿದ.
ಅವರ ಮನೆಯಾಗ ಆಕಳ ಹುಟ್ಟಿದ. ಆಕಳ ಹುಟ್ಟಿ ಕರುವಾಗಿ ಅದು ವಾಡದಾದ ಕಟ್ಟಿಸ್ಕೊಂಡು ಬಂದ್ರ ಒಂದು ಹೋರಿ ಹಿಡಿತದ. ಏನೈತಿ? ಒಂದು ಹೋರಿ ಹಿಡಿತಿ, ಹೈನು ಉಂಡಲ. ಎರಡು ಹೋರಿ ಹಿಡಿತಿ, ಮೂರು ಹೋರಿ ಹಿಡಿತಿ, ನಾಲ್ಕು ಹೋರಿ ಹಿಡಿತೆ, ಐದು ಹೋರಿ ಹಿಡಿದ, ಆರು ಏಳು ಎಂಟು ಹೋರಿ ಹಿಡಿತಿ. ಆಕಳ ಎಷ್ಟು ಹಿಡಿತಿ? ತಿಂದದ ಬೆಣ್ಣೆ ಎಟ್ಟ ಎಟ್ಟ ವಿಚಾರ ಮಾಡಿದ ವಿಚಾರ ಮಾಡುವಂಥ ಚಮಕ್ಷೇತ್ರ ಇದು. ಯಾಕೆ ಹೇಳ್ದೆ, ಯಾರ್ಯಾರ್ದು ಏನು ತಿಂದ್ರೆ ಏನು ಉಳ್ತೈತೆ ನೋಡುದು. ಹಾ, ಎಟ್ಟು ಗಳಿಸಿದರ ಏನೈತಿ, ನಿನ್ನಿಟ್ಟ ಬರೋ ಮನೆ ಬ್ಯಾರೆ.
ಮನ ಪುನಾದಾರ ಪುನಾದಾರ.
ಎಟ್ಟ ಗಳಿಸಿದರ ಏನೈತಿ, ನಿನ್ನ ಇಟ್ಟ ಬರೋ ಮನೆ ಬ್ಯಾರೆ. ಗಳಸ ಏನು ಗಳಸ? ಹಿಂಬಾಲ ಬರೋದು ಗಳಸ. ಹಿಂಬಾಲ ಯಾವ್ದು ಬರ್ತೈತಿ? ಒಂದ ಬರ್ತೈತಿ. ನೀ ಮಾಡಿದ್ದು ನಿನ್ನ ಆತ್ಮ ಜೋಡಿ ಬರ್ತೈತಿ, ಶರೀರ ಬರೋದಿಲ್ಲ. ಎಂಟು ಹೋರಿ ದುಡಿಯಾಕ ಹತ್ತಾವು. ಆಕಳ ಮಕ್ಕಳು, ಆಕಳ ಮುದಿಕಾತ, ಆಕಳ ಸತ್ತಿ, ಸಾವುಕಾರನು ಸತ್ತಿದ್ದ. ಸಾವುಕಾರನ ಮಗ ಹೇಳ್ತಾನೆ, ಶೆಟ್ಟರ ಮಗ, ಈ ಆಕಳ ಪುಣ್ಯ ಭಾಳ ತಿಂದೀವು, ಇಟ್ಟಕ್ಕ ಮುಗಿದಿಲ್ಲಿದ, ಆಕಳ ಪುಣ್ಯ ಭಾಳ ತಿಂದೀವು, ಆದ್ರ ಇದನ್ನ ಎಲ್ಲಿ ಹೋಗಿಬೇಡ್ರಿ, ನಮ್ಮ ಬನ್ನಿ ಗಿಡ ಐತ್ಲ, ಬನ್ನಿ ಗಿಡದ ಮುಂದೆ ಹೋಗಿರಿ. ಎಲ್ಲೇ ಅದನ್ನಲ್ಲೇ ಪೂಜೆ ಮಾಡೋನು ಅಂದ್ರು. ಆಳ ಮಕ್ಕಳು ಬಂಡ್ಯಾಗ ಹೇರ್ಕೊಂಡು ಹೋದ್ರ ಹಡ್ಡಿರು. ಮತ್ತು ಆಳ ಮಕ್ಕಳು ಅಂದ್ರೆ ಆಳ ಮಾಡಿದ ಹಾಳ ಅಂತ ಹಡ್ಡಿರು, ಮ್ಯಾಲ ಮಣ್ಣು ಮುಚ್ಚಿರು. ದೊಡ್ಡ ಭೂಮಿ, ಇಪ್ಪತ್ತು ಎಕರೆ ಇಪ್ಪತ್ತು ಕೂರಿ ಭೂಮಿ, ಎರಿ ನೆಲ. ಟ್ರಾಕ್ಟರ್ ತಂದು ನೀಗೆಲ್ಲ ಹೊಡ್ಯಾಕತ್ತೀರ. ಹೊಡಿ ಇವಾಗ ಆಕಳ ಡೈವಿಗೆತ್ತಿ ಇದು ಕಳ್ಳ ಚರ್ಮ ರಕ್ತ ಮೋಸ ಎಲ್ಲ ಬಸದು ಹೋಗ್ತೈತಿ, ಮಣ್ಣಪ್ಪ ಆಕೈತಿ ಆಕತ್ತಲ್ರಿ. ಎಲ್ಲವ ಬಸದು ಹೋಕೈತನ, ಎಲ್ಲ ಉಳಿತಿದಿಲ್ಲ, ಉಳಿತಿ. ಹಿಂಗೆ ಕೊಂಬಿದ್ದು ಆಕಳ ಡೈವಿಗೆ ತೆಗೆದ ಏನು ಮಾಡಿ ಗಳೆ ಕೆದ್ದ ಕೂಡಲೇ ಎಲ್ಲಿ ಬನ್ನಿ ಗಿಡದ ಬಡ್ಡಿಗಿಟ್ರ, ಬನ್ನಿ ಗಿಡದ ಬಡ್ಡಿಗಿಟ್ಟ ಕೂಡಲೇನ ಏನು ಬಿತ್ತಿರ? ಬಿಳಿಜಾಳ ಬಿತ್ತಿದ್ರ. ಒಳ್ಳೆ ಬಿಳಿಜಾಳ ಚಲೋ ಬಂತ ಹುಟ್ಟಿತಿ. ಹಾ, ಕಿಟ್ಟದಾಗಿ ದೊಡ್ಡದಾಗಿ ದೊಡ್ಡದಾಗಿ ಹೊಡಿಹೇರು ತನಿಯಾಗಿ ಬೆಳೆಸಿ ಕಾಳ ಮನಗಂದ ಬಳತಿ ಜ್ವಾಳ ಕೀಳುಕ ಬಂತ. ನಮ್ಮಂಥವ್ರೊಂದು ಹತ್ತು ಮಂದಿ ಹೊಂಟಿದ್ರು ದಾಟಿ ದಾಟಿ ಹೋಗೋರಿ ಅಂದ್ರೆ ಎಂಥ ತುಡುಗ್ರವ್ರು.
ಅವ್ರಂದ್ರು, ಏನ್ಲೇ ಕರಿಯ ಮಲ್ಯ ಭೀಮಾ ಕೆಂಚ ಮನಗಳ ಜ್ವಾಳ ಬೀಳತ್ಲಿ, ಇದನ್ನ ಹೆಂಗಾರ ಮಾಡಿ ಸೋಸ್ಕೊಂಡು ಹೋಗುನು, ಇವತ್ತು ರಾತ್ರಿ ಹಂಚ್ ಹಾಕೋಣ ಅಂದ್ರೆ ಆ ಟೈಮ್ ಏನು ಮಾಡಿದ್ರ, ಇದು ಆಕಳ ಡವಿಗಿತ್ತಲ್ಲ ಅದಕ್ಕಿತ್ತರ ಮುಚ್ಚೆ ಆಕಳ ಡವಿಗೆ ಒಂದು ಬಡಿಗೆ ಕೊಟ್ಟಿದ್ರೆ ಬಾಯಿ ಐತ್ಲ, ಹಿಂಗೆ ಬಾಯಿ ಕೊಟ್ಟರೆ ಕೊಂಬಿಗೆ ಮ್ಯಾಲೆ ಬರ್ತದಲ್ಲ, ಅದಕ್ಕೊಂದು ಅಂಗಿ ಹಾಕಿದ್ರು. ಎದಕ್ಕೆ ಡವಿಗೆ ಅಂಗಿ ಯಾಕೆ ಹಾಕಿದ್ರು? ಮತ್ತು ಸತ್ತತ್ತ ತೆಗೆದು ಡವಿಗೆ ಆಕಳ ಹೋಗೈತಂತೇಳಿ. ಆದ್ರೆ ಇನ್ನ ಮುಟ್ಟಿಲ್ಲೋ ಯಪ್ಪ ಅದ್ರ ಋಣ ಎದ್ರದು ಬೆಣ್ಣೆ ತಿಂದ ದಿನ ಋಣ ಮುಟ್ಟಿಲ್ಲ. ಕಲ್ಯಾಣ ಆಗ್ಬೇಕಾದ್ರೆ ಜಲಮ ಹಂಗ ಅಲ್ಲ. ಹಾ ಏ ನಾವು ಮಲೆ ಹಾಕೊಂಡಿವು, ಪಂಡ್ರಪುರ ಹೋಗಿವು, ನಾವು ಪಾದಯಾತ್ರೆ ಮಾಡಿವು, ನಾವು ಚಲೋ ಆತು, ನಾವು ಕಲ್ಯಾಣ ಆಗಿವು, ನಾವು ಹಂಗ ನಾವು ಹಿಂಗ ಹಂಗ ಹಿಂಗ ಅನ್ನೋಂಗಿಲ್ಲ. ಹಾ ಅದನ್ನ ನೀನು ಹೇಳಿಲ್ಲ ನಮ್ಮ ಕುರುಬಗಟ್ಟಿ ಕೃಷ್ಣ ಮಹಾರಾದ್ರ ಉದ್ದಪ್ಪ ಮಹಾರಾಜ ಹೇಳ್ತಾನಲ್ಲ, ಹಣ್ಣಿಗೆ ಹೆಚ್ಚು ನೋಡ್ತತನ ವಾಟೆ ಪಾಯಿ ಉಬಾ ಬೇಟೀಚಿ ಅವಡಿ ಕೃಪಾಳು ತತ್ತಡಿ ಉತ್ತವೇಳ. ಯಾರು ಬರಾಕತ್ತಾರೋ, ಯಾರು ಉಪವಾಸ ಅದಾರೋ, ಹೆಂಗ್ ಚಲೋ ಬರ್ತಾರೋ ಏನಿಲ್ಲೋ, ಆರಾಮ ಅದಾರೋ ಏನಿಲ್ಲೋ, ಹೆಂಗ ತೋರಿಸ್ತಿದಾರೋ ಇಲ್ಲೋ ನೋಡ್ತಿರ್ತಾರ ಪರಮಾತ್ಮ. ಹಾ ಅದಕ್ಕೆ ಏನಾತು, ಅದನ್ನ ಬೆದರ್ ಮಾಡಿ ಬೆದರ್ ಮಾಡಿ ನಿಲ್ಲಿಸಿರ್ ಕಾಯಕ. ನೀವು ಹೊಲ್ದಾಗ ನಿಂದಿರ್ತಿರಲ್ಲ, ಅರಳದಾಗ ಹಿಂಗೆ ನಿಲ್ಲಿಸಿರ. ರಾತ್ರಿ ಇವರು ಒಂದು ಏಳೆಂಟು ಮಂದಿ ಎರಡು ಬಂಡಿ ತಗೊಂಡು ಬಂದ್ರ, ಎರಡು ಮೂರು ನಾಲ್ಕು ಬಂಡಿ ತಗೊಂಡು ಬಂದ ಬೆಳದಿಂಗ್ ಬೆಳಗ್ಗೆ ಸೋಸಿರ. ಏನು ಸೋಸಿರ್ರಿ? ಜೋಳದ ತನಿ ಸೋಸಿ ಕುಟ್ರಿ ಒಟ್ಟಿರ, ಕುಟ್ರಿ ಒಟ್ಟಿರು. ಅದನ್ನು ತುಂಬ್ಕೊಂಡು ಹೋಗ್ಬೇಕಂತೇಳಿ, ಏನ ಅದನ್ನು ತುಂಬ್ಕೊಂಡು ಹೋಗ್ಬೇಕಂತೇಳಿ ಬಂಡಿ ಹೊಡ್ಕೊಂಬಂದು ಹೈಕಿ ಅಂತ ಬಂದ್ರು. ಯಾವಲ್ಲಿ ಮುಂದೆ ಸಮೂರಿತ್ತಲ್ಲ ಡವಿಗಿ ಬೆದರ ನಗಾಕತ್ತಿ ನಗಾಕತ್ತಿ ಇವ್ರೊಟ್ಟರು ಗಾವಾದ್ರು. ಯಾರು ತುಳು ಮರ ಗಾವು ಸಿಕ್ಕಿವು ನಾವು ನಗಾಕತ್ತ ಅದಕ್ಕೆ ಅತ್ತ ಎತ್ತು ನೋಡಿರೋ ನೋಡಾಕತ್ತಿರು. ಇನ್ನು ಬಿಟ್ಟು ಓಡ್ಬೇಕಂತಾರ, ಎತ್ತ ಹೊಡ್ಕೊಂಡು ಏನ್ ಮಾಡ್ಬೇಕಂತಾರೋ, ಎತ್ತ ಕೊಳಗಂಟ ತೋಪ ಅಂತಾನೆ, ಹಂಗೆ ಬಿಡು ಹೋಗೋಣ ತೋಪ ಅಂತಾನ, ಎತ್ತ ಹೆಂಗ್ ಬಿಡುದು ಅಂತಾನ. ಅವು ಯಾರ್ಯಾರು ಹೊಡ್ಕೊಂಬಂದಿರ ತುಡುಗಿನ ಹತ್ತದಾವೋ ಏನು ಬಂಡಿದಾವ ಯಾವನ್ ಗೊತ್ತೈತಿ. ಹಾ ಇಕ್ಕಟ್ಟೆ ನಿನ್ನ ಮುಂದೆ ನೋಡು ಅಂತಾರ. ಆ ಹೇಳ್ದಾಗ ಓಡ್ಬೇಕು ಅನ್ಕೊಡ್ದ ಏನು ಡೈವಿಗೆ ನಿಂತಿತ್ಲ ಅಲ್ಲಿ ಬೆದರ. ಏ ಯಪ್ಪ ತಮಗೋಡ್ರ್ಯಾ ಅಣ್ಣ, ನಿಮಗೆ ಕೈ ಮುಗಿತನ ಓಡ್ಬೇಡ್ರಿಪ್ಪ ನಿಲ್ರಿ ಅಂತದ. ಯಾವುದು ಡೈವಿಗೆ ಹೋಗ್ಬೇಡ್ರಪ್ಪ ನಿಲ್ರಿ, ನಿಮ್ಮ ಕೈ ಮುಗಿತನ ದೇವ್ರ ಅಂತೂ ಸ್ವಲ್ಪ ಕೇಳಿ ನಾಯನ ಹೊಲದಾವಲ್ಲ ಮಾಲಕಲ್ಲ ಇಲ್ಲ ನಿನ್ನಂತ ಅವನು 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 ನಾನು ನಿಮ್ಮಂಗ ತುಡುಗ ಮಾಡಿದವ ಮರ, ನಾನು ತುಡುಗ ಅಂದವ. ಏನಂದ?
ನಾನು ತುಡುಗ ಇಲ್ಲಿ ನಿಂದ್ರಿಸ್ಯಾರ ನನ್ನ. ನಾನು ನಿಂತು ಕೇಳ್ರಿ, ನಿಮಗೇನು ನಾ ಮಾಡೋದಪ್ಪ, ದೇವ್ರ ಸಾಕ್ಷಿ ಹೇಳ್ತಾನೆ ನಿಂತು ಕೇಳ್ರಿ. ಅವು ನಾಲ್ಕು ಐದು ಮಂದಿ ನಿಂತರು. ನೋಡಪ್ಪ, ನಿಮ್ಗೆ ತುಡುಗ ಮಾಡಾಕ ಬ್ಯಾಡ ಅನ್ನೋದಿಲ್ಲ, ಒಯ್ಯಾಕ ಬ್ಯಾಡ ಅನ್ನೋದಿಲ್ಲ. ಹಿಂದಕ್ಕೆ ಒಮ್ಮೆ ಈ ಮಲ ಹೊಲದ ಮಾಲಕ ಬೆಣ್ಣಿ ಮಾರ್ತಿದ್ದ. ಏನು ಮಾಡ್ತಿದ್ದ? ಬೆಣ್ಣಿ ಮಾರ್ತಿದ್ದ. ನನಗೆ ಕೊನಕೊಂಡ್ ತಿನ್ನಕ ಆಗಿ ಆಗೋದಕ್ಕಾಗಿ ನನಗೆ ಏನಾಗಿತ್ತಂದ್ರೆ, ರೊಕ್ಕಲ್ಲದ ಬಡ ಮನುಷ್ಯ ನಾನು. ಸ್ವಲ್ಪ ನಿಯಮದ ಪ್ರಕಾರ ನಿಯಮಾವಳಿ ಮಾಡಕ್ಕೆ ಹೋಗಿ ನಾನು ನಿಯಮಾವಳಿ ಹೆಚ್ಚಾಗೈತಿದ್ರಾಗ ಸಿಕ್ಕೊಂದು ಒದ್ದಾಡಕತ್ತೀನಿ. ನಾನು ಏಟ್ ತಿಂದಿದ್ದೀನಿ, ಒಂದಿಷ್ಟ ಹುಲ್ಲು ಕಡ್ಡಿ ಇಟ್ಟು ಬೆಣ್ಣೆ ತಿಂದಿದ್ದಪ್ಪ. ತಿನ್ಕೊಂತ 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 ವಯಸ್ಸಾತು. ಅದು ಈ ಬಿದ್ದ ಹಾಳ ಹೊಕ್ಕಿತ್ತ ಕರೆ. ಆದ್ರ ತುಡುಗಿಗೆ ತುಡುಗ ಅಂತಾರ. ಏನಂತಾರು? ತುಡುಗಿಗೆ ತುಡುಗ ಅಂತಾರ, ಹೌದಲ್ಲ? ಅದಕ್ಕೆ ಹಿಂಗಾಗಿತ್ತಪ್ಪ ಪರಿಸ್ಥಿತಿ. ಆ ತುಡುಗ ಮಾಡಿ ತಿಂದದ ಬೆಣ್ಣೆ ಸಂಬಂಧಾಗಿ ನಾ ಸತ್ತ ಈ ಸಾವುಕಾರ ಮನೆ ಆಕಳ ಹುಟ್ಟಿನಿ. ಆಕಳ ಹುಟ್ಟಿ ಎಂಟು ಹೋರಿ ಹಿಡಿದ್ನಿ. ನನ್ನ ಮಕ್ಳಿನ ಅಲ್ಲಿ ಅವನ ಮನ್ಯಾಗ ದುಡಿತಾರೋ. ತಂದ ಹೊಲದಾಗ ಯಾರ ಬಾಡ್ರ ಹೋಗ ತಗ್ಗ ತೆಗೆದು ಹೋಗುದು ಹೋದ್ರು.
ಚೌತ್ರಿ ಕಡೆ.
ಗಳೆ ಎತ್ತಿ ಎತ್ನಿ ಎತ್ತಿ ನನ್ನ ಎದ್ನಿ ಎದ ಕುಲಿಲಿ ಇಲ್ಲಿ ಬನ್ನಿ ಗಿಡಕ್ಕೆ ಹೋಗಿದ್ರು. ಆಮೇಲೆ ಜ್ವಾಳಕ್ಕೆ ಹಾಕಿ ಬೆದರ್ ಮಾಡಿ ನಿಲ್ಸ್ಯಾರಪ್ಪ. ನಾ ಇಟ್ಟಕ್ಕ ಒಂದು ಹುಲ್ಲು ಕಾಡು ಬೆಣ್ಣೆ ತಿಂದ ಇಲ್ಲಿಗೆ ಬಂದು ಹತ್ತೈತಿ ಪರಿಸ್ಥಿತಿ. ನೀವು ಬಂಡಿ ಗಂಟೆ ತನಿ ಸೋಸ್ಕೊಂಡ್ರಿ, ನಿಮ್ಮ ಬಾಳೆ ಏನಾಗಿತ್ತು ನೋಡಂದ್ರು. ಏನಂದ್ರು? ಬಂಡಿ ಗಂಟ್ಲೆ ತನಿ ತಗೊಂಡು ಹೊಂಟ್ರಿ, ಹೆಂಗ ಹಾಕೋ ದೋಸಿದ್ದಪ್ಪ ಅಂದ್ರು ಅವ್ರು. ಅವ ಅಂದ, ಅವ್ರ ಐದು ಮಂದಿ ಅಂದ್ರು, ಯಪ್ಪ ತುಡುಗ ಮಾಡೋದು ಬೇಡಪ್ಪ, ನೀ ಇಟ್ಟ ಬೆಣ್ಣೆ ತಿಂದಕ್ಕೆ ನಮ್ಮ ಬಾ ನಮ್ಮ ನಿನ್ನ ಬಾಳೆ ಹೆಂಗೈತಿ, ನಮ್ದು ಏನಾಗಿರ್ಬೇಕು? ಹಾ ಹಾ ಅದಕ್ಕೆ ಜನ್ಮ ಕಲ್ಯಾಣ ಆಗ್ಬೇಕಂದ್ರ ಏನ್ ಹೇಳ್ತಾರಂದ್ರ, ಯಾವುದು ಯಾರಿಗೆ ಮನಸ್ಸಿಗೆ ನೋಸಬಾರದು, ಯಾರ್ದು ಏನು ತಿನ್ನಬಾರ್ದು, ಯಾರನ್ನು ಬೇಯಬಾರ್ದು, ಮತ್ತೊಬ್ಬರ ಇದನ್ನ ದೋಷಿಸಿ ಮಾಡಬಾರ್ದು, ಮತ್ತೊಬ್ಬರ ಹಾಳ ಮಾಡಬಾರ್ದು, ಜಗಳ ಹತ್ತಬಾರ್ದು. ಹೆಂಗೆ ಜಗಳ ಹತ್ತಾರೋ? ಹಾ, ಒಬ್ಬ ಹೆಣ್ಮಗಳ.